ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಅತಿ ಮುಖ್ಯವಾದಂತಹ ಒಂದು ವಿಚಾರ, ರಾಜ್ಯದ ವಿವಿಧ ಆರೋಗ್ಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶುಶ್ರೂಷಕ ಅಧೀಕ್ಷಕರು ದರ್ಜೆ 2ರ ಮಂಜೂರಾತಿ, ಕಾರ್ಯನಿರತ, ಖಾಲಿ ಹುದ್ದೆಗಳ ವಿವರ. ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ದಾವೆ ಅದರ ಒಂದು ವಿವರವನ್ನು, ಸವಿವರವನ್ನು ಈ ಒಂದು PDF ಮುಖಾಂತರ ತಿಳಿಸಲಾಗಿದೆ ಸ್ನೇಹಿತರೆ. ಸೊ ದಯವಿಟ್ಟು ಇದನ್ನು ನೋಟ್ ಮಾಡಿಕೊಳ್ಳೋದು ಅತಿ ಅವಶ್ಯಕವಾಗಿರುತ್ತೆ. ಕಾರಣ, ಎಲ್ಲೆಲ್ಲಿ ಹುದ್ದೆಗಳಿದ್ದಾವೆ, ನಾನು ಕೌನ್ಸ್ಲಿಂಗಲ್ಲಿ ನನ್ನ ಫಸ್ಟ್ ಪ್ರಿಫರೆನ್ಸ್ ಸಿಗಲಿಲ್ಲ ಅಂತಂದರೆ ನೆಕ್ಸ್ಟ್ ಏನು ನೋಡಬೇಕು ಎನ್ನುವಂದು ಒಂದು ಕನ್ಫ್ಯೂಷನ್ ಇರುತ್ತೆ ಸ್ನೇಹಿತರೆ. ಅಂಥದ್ರಲ್ಲಿ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಸೊ ಕ್ರಮ ಸಂಖ್ಯೆ 1ರಲ್ಲಿ ಸಂಸ್ಥೆ ಹೆಸರು, ಜಿಲ್ಲೆ ಹೆಸರು, ಮಂಜೂರು ಆದಂತಹ ಹುದ್ದೆಗಳ ಸಂಖ್ಯೆ, ಕಾರ್ಯನಿರತರ ಸಂಖ್ಯೆ, ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ. KC ಸಾರ್ವಜನಿಕ ಆಸ್ಪತ್ರೆ, ಮಲ್ಲೇಶ್ವರಂ, ಬೆಂಗಳೂರು, ಮಂಜೂರಾದಂಥ ಹುದ್ದೆ 5, ಕಾರ್ಯನಿರತ ಶುಶ್ರೂಷಾ ಅಧೀಕ್ಷಕರ ಟೋಟಲ್ 2, ಖಾಲಿ ಇರುವಂಥದ್ದು 3. ಸರ್ CV Raman ಸಾರ್ವಜನಿಕ ಆಸ್ಪತ್ರೆ, ಇಂದಿರಾನಗರ, ಬೆಂಗಳೂರು, ಮಂಜೂರಾದ ಹುದ್ದೆ 7, ಕಾರ್ಯನಿರತರು 1, ಖಾಲಿ ಇರುವಂಥವರು 6. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ, ಜಯನಗರ, ಬೆಂಗಳೂರು, ಮಂಜೂರಾದಂಥ ಹುದ್ದೆ 6, ಕಾರ್ಯನಿರತ ಶುಶ್ರೂಷಾ ಅಧೀಕ್ಷಕರು 1, ಖಾಲಿ ಇರುವಂಥ ಹುದ್ದೆ ಸಂಖ್ಯೆ 5. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ, ಯಲಹಂಕ, ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು, ಮಂಜೂರಾದಂಥ ಹುದ್ದೆ 1, ಕಾರ್ಯನಿರತರು 0, ಖಾಲಿ ಇರೋದು 1. ಸಾರ್ವಜನಿಕ ಆಸ್ಪತ್ರೆ, KR Puram, Bengaluru ಪೂರ್ವ ತಾಲೂಕು, ಬೆಂಗಳೂರು, ಖಾಲಿ ಇರುವಂಥದ್ದು ಮಂಜೂರಾದಂಥದ್ದು 2, ಕಾರ್ಯನಿರತರು 0, ಖಾಲಿ ಇರುವಂಥದ್ದು 2. ಸಾರ್ವಜನಿಕ ಆಸ್ಪತ್ರೆ, ಆನೇಕಲ್, ಬೆಂಗಳೂರು, ಮಂಜೂರಾದಂಥದ್ದೇ 1, ಆಮೇಲೆ ಖಾಲಿ ಇರುವುದು 1, ಕಾರ್ಯನಿರತರು 0. ಸರ್ಕಾರಿ ಸಾಂಕ್ರಾಮಿಕ ರೋಗಗಳ ಆಸ್ಪತ್ರೆ, ಹಳೆ ಮದ್ರಾಸ್ ರಸ್ತೆ, ಬೆಂಗಳೂರು, ಮಂಜೂರಾದ ಹುದ್ದೆ 2, ಕಾರ್ಯನಿರತರು 0, ಖಾಲಿ ಇರುವಂಥ ಹುದ್ದೆ 2. ಅದೇ ರೀತಿ ಲೇಡಿ ವಿಲ್ಡಿಂಗ್ ರಾಜ್ಯ ಕ್ಷಯರೋಗ ಕೇಂದ್ರ, ಸಂಪಗಿ ರಾಮನಗರ, ಬೆಂಗಳೂರು, ಮಂಜೂರಾದ ಹುದ್ದೆ 1, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದ ಹುದ್ದೆ 1.
ಆಮೇಲೆ ಕುಷ್ಠರೋಗ ಆಸ್ಪತ್ರೆ, ಮಾಗಡಿ ರಸ್ತೆ, ಬೆಂಗಳೂರು, ಬೆಂಗಳೂರು. ಖಾಲಿ ಮಂಜೂರಾದ ಹುದ್ದೆ 1, ಕಾರ್ಯನಿರತರ 0, ಖಾಲಿ ಇರುವಂಥದ್ದು 1. ಆಮೇಲೆ ತಾಲೂಕು ಆಸ್ಪತ್ರೆ ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ, ಮಂಜೂರಾದದ್ದು 1, ಕಾರ್ಯನಿರತರು 0, ಖಾಲಿ ಇದ್ದದ್ದು 1. ಅದೇ ರೀತಿ ತಾಲೂಕು ಆಸ್ಪತ್ರೆ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ 1 ಮಂಜೂರಾದದ್ದು, ಖಾಲಿ 0, ಕಾರ್ಯನಿರತರು 0, ಖಾಲಿ ಇರುವುದು 1. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಮಂಜೂರಾದದ್ದು 1, ಕಾರ್ಯನಿರತರು 0, ಖಾಲಿ ಇದ್ದದ್ದು 1. ಅದೇ ರೀತಿ ತಾಲೂಕು ಆಸ್ಪತ್ರೆ ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ 1, ನಿರತರ ಸಂಖ್ಯೆ 0, ಖಾಲಿ ಇರುವುದು 1. ಅದೇ ರೀತಿ ತಾಲೂಕು ಆಸ್ಪತ್ರೆ ಹೊಸಪೇಟೆ, ಬೆಂಗಳೂರು ಗ್ರಾಮಾಂತರ, ಹೊಸಕೋಟೆ, ಮಂಜೂರಾದದ್ದು 1, ಕಾರ್ಯನಿರತರು 0, ಖಾಲಿ ಇರುವುದು 1. ಜಿಲ್ಲಾ ಆಸ್ಪತ್ರೆ ರಾಮನಗರ, ರಾಮನಗರ, ಮಂಜೂರಾದ ಹುದ್ದೆ 5, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 5. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಕನಕಪುರ, ರಾಮನಗರ, ಮಂಜೂರಾದ ಹುದ್ದೆ 1, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 1. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಚನ್ನಪಟ್ಟಣ, ರಾಮನಗರ, ಮಂಜೂರಾದ ಹುದ್ದೆ 2, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 2. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಮಾಗಡಿ, ರಾಮನಗರ, ಮಂಜೂರಾದ ಹುದ್ದೆ 1, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 1. ಜಿಲ್ಲಾ ಆಸ್ಪತ್ರೆ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ, ಮಂಜೂರಾದ ಹುದ್ದೆ 5, ಖಾಲಿ ಇರುವುದು 0, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 5. ಸಾರ್ವಜನಿಕ ಆಸ್ಪತ್ರೆ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಖಾಲಿ ಮಂಜೂರಾದ ಹುದ್ದೆ 1, ಖಾಲಿ ಇರುವುದು 1, ಆಮೇಲೆ ಕಾರ್ಯನಿರತರು 0. ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಮಂಜೂರಾದ ಹುದ್ದೆ 1, ಕಾರ್ಯನಿರತರ ಸಂಖ್ಯೆ 0, ಖಾಲಿ ಇರುವುದು 1. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಜೂರಾದ ಹುದ್ದೆ 1, ಕಾರ್ಯನಿರತರ ಸಂಖ್ಯೆ 0, ಆಮೇಲೆ ಖಾಲಿ ಇರುವಂಥದ್ದು 1. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ ಗುಡಿಬಂಡೆ. ಈ ರೀತಿ ಚಿಕ್ಕಬಳ್ಳಾಪುರದಲ್ಲಿ ಶಿಡ್ಲಘಟ್ಟ, ಗುಡಿಬಂಡೆ, ಗೌರಿಬಿದನೂರು, ಚಿಂತಾಮಣಿ, ಬಾಗೇಪಲ್ಲಿ, ಆಮೇಲೆ ಮುಳಬಾಗಿಲು, ಇವೆಲ್ಲ ಒಂದೊಂದು ಮಂಜೂರಾಗಿದೆ ಸ್ನೇಹಿತರೆ. ಆಮೇಲೆ ಅವೆಲ್ಲ ಖಾಲಿ ಇದ್ದಾವೆ. ನೆಕ್ಸ್ಟ್ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆ ಕೂಡ ಆಲ್ಮೋಸ್ಟ್ ಇದೆ. ಮುಳಬಾಗಿಲು, KGF ಒಂದು ಬಿಟ್ಟು KGFಲ್ಲಿ 2 ಮಂಜೂರಾಗಿದೆ, ಖಾಲಿ 2 ಇದ್ದಾವೆ. ಆಮೇಲೆ ಮಾಲೂರು, ಶ್ರೀನಿವಾಸಪುರ, ಆಮೇಲೆ ಬಂಗಾರಪೇಟೆ, ಇಲ್ಲೆಲ್ಲ ಒಂದೊಂದು ಮಂಜೂರಾಗಿದೆ. ಆಮೇಲೆ ಅವೆಲ್ಲ ಖಾಲಿ ಇದ್ದಾವೆ. ನರಸಿಂಹರಾಜ್ ಜಿಲ್ಲಾ ಆಸ್ಪತ್ರೆ ಕೋಲಾರ, ಇಲ್ಲಿ 3 ಮಂಜೂರಾಗಿದೆ, 3 ಖಾಲಿ ಇದ್ದಾವೆ. ತದನಂತರ ಕಮಲಾ ನೆಹರು ಕ್ಷಯ ಮತ್ತು ಎದೆ ರೋಗಗಳ ಆಸ್ಪತ್ರೆ ಒಂದು ಮಂಜೂರಾಗಿದೆ, ಖಾಲಿ ಇದೆ ಸ್ನೇಹಿತರೆ. ತುಮಕೂರಲ್ಲಿ ಎರಡು ಮಂಜೂರಾಗಿದೆ, ಎರಡು ಖಾಲಿ ಇದ್ದಾವೆ. ತಿಪಟೂರು, ತುಮಕೂರು ಜಿಲ್ಲೆ ಸಾರ್ವಜನಿಕ ಆಸ್ಪತ್ರೆ ತಿಪಟೂರು ಮಂಜೂರಾದದ್ದು ಒಂದು, ಖಾಲಿ ಕೂಡ ಇದೆ ಸ್ನೇಹಿತರೆ. ಅದೇ ರೀತಿ ಕೊರಟಗೆರೆಯಲ್ಲಿ ಕೂಡ ಒಂದು ಮಂಜೂರಾಗಿದೆ, ಒಂದು ಖಾಲಿ ಇದೆ ಸ್ನೇಹಿತರೆ. ತದನಂತರ ಸಾರ್ವಜನಿಕ ಆಸ್ಪತ್ರೆ ಶಿರಾ, ಅಂದರೆ ತುಮಕೂರು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಶಿರಾ, ಈ ಮಧುಗಿರಿ, ಕುಣಿಗಲ್, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಪಾವಗಡ, ತುರುವೇಕೆರೆ, ಆಮೇಲೆ ಇಷ್ಟೆಲ್ಲ ತುಮಕೂರು ಆಸ್ಪತ್ರೆಗಳಲ್ಲಿ ಒಂದೊಂದು ಮಂಜೂರಾಗಿದ್ದಂಥ ಹುದ್ದೆ, ಕಾರ್ಯನಿರತ ಸಂಖ್ಯೆ 0, ಖಾಲಿ ಇರುವಂಥದ್ದು ಒಂದು ಇದೆ ಸ್ನೇಹಿತರೆ. ಆಮೇಲೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಆಸ್ಪತ್ರೆ ಮೆಗ್ಗಾನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಐದು ಖಾಲಿ ಹುದ್ದೆಗಳಿದ್ದಾವೆ, ಮಂಜೂರಾಗಿದ್ದು ಐದು ಇದೆ. ತದನಂತರ ಶಿಕಾರಿಪುರ ಎರಡು ಇದೆ, ಖಾಲಿ ಕೂಡ ಎರಡು ಇದ್ದಾವೆ. ಭದ್ರಾವತಿ, ಸಾಗರ, ತೀರ್ಥಹಳ್ಳಿ, ಹೊಸನಗರ, ಸೊರಬ, ಹೊಸದುರ್ಗ, ಹೊಳ್ಳೆಕರ್, ಚಿತ್ರದುರ್ಗ, ಹಿರಿಯೂರು, ಚಿತ್ರದುರ್ಗ. ತದನಂತರ ದಾವಣಗೆರೆ ಜಿಲ್ಲೆಯಲ್ಲಿ ಚಿಟಗಿರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂಬತ್ತು ಹುದ್ದೆಗಳಿದ್ದಾವೆ. ಅದರಲ್ಲಿ ಒಂದು ಫಿಲಪ್ ಆಗಿದೆ, ಎಂಟು ಹುದ್ದೆಗಳು ಖಾಲಿದ್ದಾವೆ. ಹರಿಹರ, ಜಗಳೂರು, ಹರಪನಹಳ್ಳಿ, ಚನ್ನಗಿರಿ, ವಿಜಯನಗರ ಒಂದು ಖಾಲಿ ಹುದ್ದೆ. ಸೊ ಈ ರೀತಿ ಇದೆ ಸ್ನೇಹಿತರೆ. ಹೊನ್ನಳ್ಳಿ, ದಾವಣಗೆರೆ ಒಂದು ಖಾಲಿ ಹುದ್ದೆ. ಮೈಸೂರಲ್ಲಿ ಜಿಲ್ಲಾ ಆಸ್ಪತ್ರೆ ಮೈಸೂರು ಐದು ಖಾಲಿ ಹುದ್ದೆಗಳಿದ್ದಾವೆ. ಆಮೇಲೆ ಹುಣಸೂರು, HD ಕೋಟೆ, ನಂಜನಗೂಡು, ಪಿರಿಯಾಪಟ್ಟಣ, KR ನಗರ, ಟಿ ನರಸೀಪುರ, ಆಮೇಲೆ ಆಲೂರು, ಇವೆಲ್ಲ ಒಂದೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಆಮೇಲೆ ಹಾಸನ ಜಿಲ್ಲೆ ಬಂದಾಗ ಹೊಳೆ ನರಸಿಂಹಪುರದಲ್ಲಿ ಎರಡು, ಸಕಲೇಶ್ಪುರದಲ್ಲಿ ಎರಡು ಇದ್ದಾವೆ. ಮಿಕ್ಕುಳಿದದ್ದು ಬೇಲೂರು, ಚನ್ನರಾಯಪಟ್ಟಣ, ಅರಲಗೂಡು, ಅರಸೀಕೆರೆ ಇಲ್ಲೆಲ್ಲ ಒಂದೊಂದು ಹುದ್ದೆಗಳಿದ್ದಾವೆ ಸ್ನೇಹಿತರೆ. ಆಮೇಲೆ ಉಡುಪಿ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಉಡುಪಿ ಮತ್ತು ಕುಂದಾಪುರದಲ್ಲಿ ಎರಡು ಹುದ್ದೆಗಳಿಗೆ ಖಾಲಿ ಇದ್ದಾವೆ. ಆಮೇಲೆ ಜಿಲ್ಲಾಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಕುಂದಾಪುರ, ಕಾರ್ಕಳ ಇಲ್ಲೆಲ್ಲ ಎರಡೆರಡು ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ಕಡೂರು, ಆಮೇಲೆ ತರೀಕೆರೆ ಇಲ್ಲಿ ಒಂದೊಂದು ಹುದ್ದೆಗಳಿದ್ದಾವೆ, ಖಾಲಿ ಹುದ್ದೆಗಳು. ಆಮೇಲೆ ಶೃಂಗೇರಿಯಲ್ಲಿ ನರಸಿಂಹರಾಜಪುರ, ಮೂಡಿಗೆರೆ, ಕೊಪ್ಪ ಇಲ್ಲೆಲ್ಲ ಒಂದೊಂದು ಹುದ್ದೆಗಳು ಮಂಜೂರಾಗಿದ್ದಾವೆ, ಅವೆಲ್ಲ ಖಾಲಿ ಇದ್ದಾವೆ ಸ್ನೇಹಿತರೆ. ಆಮೇಲೆ ಅರಳಗುಪ್ಪೆ, ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಚಿಕ್ಕಮಗಳೂರು ಇಲ್ಲಿ ಮೂರು ಮಂಜೂರಾಗಿದ್ದಂಥ ಹುದ್ದೆ ಖಾಲಿ ಇದ್ದಾವೆ ಮೂರು. ಮಂಡ್ಯ ಜಿಲ್ಲೆಯಲ್ಲಿ KR ಪೇಟೆ, ಮದ್ದೂರು, ಮಳವಳ್ಳಿ, ನಾಗಮಂಡಲ, ಪಾಂಡವಪುರ, ಶ್ರೀರಂಗಪಟ್ಟಣ ಇಲ್ಲೆಲ್ಲ ಒಂದೊಂದು ಹುದ್ದೆ ಇದ್ದಾವೆ, ಖಾಲಿ ಇದ್ದಾವೆ. ಮಂಜೂರಾಗಿದ್ದು ಒಂದು, ಬಟ್ ಪಾಂಡವಪುರದಲ್ಲಿ ಎರಡು ಮಂಜೂರಾದಂಥ ಹುದ್ದೆ ಒಂದು ಫಿಲಪ್ ಆಗಿದೆ, ಒಂದು ಖಾಲಿ ಇದೆ ಸ್ನೇಹಿತರೆ. ಜಿಲ್ಲಾ ಆಸ್ಪತ್ರೆ ಗುಂಡ್ಲುಪೇಟೆ, ಚಾಮರಾಜನಗರ 2 ಹುದ್ದೆ ಮಂಜೂರು, 2 ಕೂಡ ಖಾಲಿ ಇದ್ದಾವೆ. ಕೊಳ್ಳೇಗಾಲ ಚಾಮರಾಜನಗರದಲ್ಲಿ ಇಲ್ಲಿ ಕೂಡ ಒಂದು ಹುದ್ದೆ, ಆಮೇಲೆ ಅದು ಕೂಡ ಖಾಲಿ ಇದೆ. ಕೊಡಗು ಜಿಲ್ಲೆಯಲ್ಲಿ ಸೋಮವಾರಪೇಟೆಯಲ್ಲಿ ಒಂದು ಮಂಜೂರಾಗಿದ್ದಂಥ ಹುದ್ದೆ, ಒಂದು ಖಾಲಿ ಇದೆ. ಅದೇ ರೀತಿ ಕುಶಾಲನಗರದಲ್ಲಿ ಒಂದು ಮಂಜೂರಾಗಿದ್ದಂಥ ಹುದ್ದೆ, ಒಂದು ಖಾಲಿ ಇದೆ. ವಿರಾಜಪೇಟೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ವಿರಾಜಪೇಟೆಯಲ್ಲಿ ಮಂಜೂರಾಗಿದ್ದು 3, ಖಾಲಿ ಕೂಡ 3 ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ಬೆಳ್ತಂಗಡಿ, ಸುಳ್ಯ, ಬಂಟ್ವಾಳ, ಆಮೇಲೆ ಮಂಗಳೂರು, ಆಮೇಲೆ ಮೂಡುಶೆಡ್ಡೆ ಮಂಗಳೂರು, ಇಲ್ಲೆಲ್ಲ ಒಂದೊಂದು ಹುದ್ದೆಗಳಿದ್ದಾವೆ, ಎಲ್ಲ ಖಾಲಿ ಇದ್ದಾವೆ. ಬಟ್ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ 13 ಮಂಜೂರಾಗಿದ್ದಂಥ ಹುದ್ದೆ, 13 ಖಾಲಿ ಇದ್ದಾವೆ. ತದನಂತರ ಲೇಡಿ ಗೋಷನ್ ಆಸ್ಪತ್ರೆ ಮಂಗಳೂರು 6 ಹುದ್ದೆಗಳು ಮಂಜೂರಾಗಿದ್ದು 6 ಕೂಡ ಖಾಲಿ ಇದ್ದಾವೆ. ಬೆಳಗಾವಿ ಜಿಲ್ಲೆಯಲ್ಲಿ MCH Vantamuri colony, Savadatti, Khanapur, Bailhongal, Ramdurg, Chikkodi, Athani, Gokak, MCH Gokak ಇಲ್ಲೆಲ್ಲ ಒಂದೊಂದು ಹುದ್ದೆಗಳಿದ್ದಾವೆ. ಆಮೇಲೆ ಹುಕ್ಕೇರಿ, ರಾಯಬಾಗ, ಇಲ್ಲೆಲ್ಲ ಒಂದೊಂದು ಹುದ್ದೆಗಳಿದ್ದಾವೆ, ಎಲ್ಲ ಖಾಲಿ ಇದ್ದಾವೆ ಸ್ನೇಹಿತರೆ. ಅದಲ್ಲದೆ ಜಿಲ್ಲಾ ಆಸ್ಪತ್ರೆ ವಿಜಯಪುರದಲ್ಲಿ 7 ಖಾಲಿ ಹುದ್ದೆಗಳಿದ್ದಾವೆ, 7 ಮಂಜೂರಾದಂಥ ಹುದ್ದೆ. ಸಾರ್ವಜನಿಕ ಆಸ್ಪತ್ರೆ ಇಂಡಿ ಇಲ್ಲಿ ಒಂದು ಹುದ್ದೆ ಇದೆ. ಆಮೇಲೆ ಧಾರವಾಡದಲ್ಲಿ 4 ಹುದ್ದೆಗಳು ಮಂಜೂರಾಗಿದ್ದು 4 ಖಾಲಿ ಇದ್ದಾವೆ. ಕಲಘಟಗಿ ಒಂದು ಹುದ್ದೆ ಮಂಜೂರಾಗಿದ್ದು ಒಂದು ಖಾಲಿ ಇದೆ. ಕುಂದಗೋಳ ಒಂದು ಹುದ್ದೆ, ನವಲಗುಂದ ಒಂದು ಹುದ್ದೆ. ಆಮೇಲೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ 5 ಮಂಜೂರಾದಂಥ ಹುದ್ದೆ, 5 ಖಾಲಿ ಇದ್ದಾವೆ. ಬಾದಾಮಿ ಬೆಳಗಿ ಬಾಗಲಕೋಟೆ ಜಿಲ್ಲೆ ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇದೆ ಸ್ನೇಹಿತರೆ. ಆಮೇಲೆ ಮುಧೋಳು, ಇಳಕಲ್, ಹುನಗುಂದ, ಜಮಖಂಡಿ ಇಲ್ಲೆಲ್ಲ ಒಂದು ಮಂಜೂರಾಗಿದ್ದ ಹುದ್ದೆ, ಒಂದು ಎಲ್ಲ ಖಾಲಿ ಇದ್ದಾವೆ. ಗದಗ ಜಿಲ್ಲೆಯ ರೋಣ, ಮುಂಡರಗಿ, ನರಗುಂದ, ಶಿರಹಟ್ಟಿ ಒಂದೊಂದು ಹುದ್ದೆ ಮಂಜೂರಾಗಿದೆ, ಎಲ್ಲ ಹುದ್ದೆಗಳು ಖಾಲಿ ಇದ್ದಾವೆ. ಇಲ್ಲಿ ರೋಣದಲ್ಲಿ ಫಿಲಪ್ ಆಗಿದೆ, ಅಲ್ಲಿ ಇಲ್ಲ ಹುದ್ದೆ ಇಲ್ಲ. ಆಮೇಲೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು, ಹಿರೇಕೆರೂರು, ಶಿಗ್ಗಾಂವ್, ಬ್ಯಾಡಗಿ, ಹಾನಗಲ, ಸವಣೂರು ಜಿಲ್ಲಾಸ್ಪತ್ರೆ ಹಾವೇರಿ ಇಲ್ಲೆಲ್ಲ ಒಂದೊಂದು ಹುದ್ದೆಗಳಿದು ಮಂಜೂರಾಗಿದ್ದು ಒಂದೊಂದು ಖಾಲಿ ಇದ್ದಾವೆ. ಬಟ್ ಜಿಲ್ಲಾಸ್ಪತ್ರೆ ಹಾವೇರಿಯಲ್ಲಿ 5 ಹುದ್ದೆಗಳು ಖಾಲಿ ಇದ್ದಾವೆ, ಅದು ಮಂಜೂರಾಗಿದ್ದು 5. ಅಂಕುಲ. ಆಮೇಲೆ ಉತ್ತರ ಕರ್ನಾಟಕ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ ಇಲ್ಲೆಲ್ಲ ಒಂದೊಂದು ಹುದ್ದೆ ಮಂಜೂರಾಗಿದ್ದು ಎಲ್ಲ ಖಾಲಿ ಇದ್ದಾವೆ. ಆಮೇಲೆ ಭಟ್ಕಳದಲ್ಲಿ 2 ಹುದ್ದೆ ಮಂಜೂರಾಗಿದ್ದು 2 ಖಾಲಿ ಇದ್ದಾವೆ. ಸಿರ್ಸಿಯಲ್ಲಿ 1, ಸಿದ್ದಾಪುರ್, ಯಲ್ಲಾಪುರ್, ಮುಡುಗೋಡು, ಹಳಿಯಾಳ, ಆಮೇಲೆ ದಾಂಡೇಲಿ, ಜೋಯಿಡಾ, ಇಲ್ಲೆಲ್ಲ ಒಂದೊಂದು ಹುದ್ದೆಗಳು ಮಂಜೂರಾಗಿದ್ದು ಎಲ್ಲ ಖಾಲಿ ಇದ್ದಾವೆ. ಆಮೇಲೆ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್, ಚಿಂಚೋಳಿ, ಚಿತ್ತಾಪುರ, ಸೇಡಂ, ಆಳಂದ್ ಇಲ್ಲೆಲ್ಲ ಒಂದೊಂದು ಹುದ್ದೆ ಮಂಜೂರಾಗಿದ್ದು, ಸೇಡಂನಲ್ಲಿ 2 ಹುದ್ದೆ ಮಂಜೂರಾಗಿದ್ದಾವೆ, ಎಲ್ಲ ಖಾಲಿ ಇದ್ದಾವೆ ಸ್ನೇಹಿತರೆ. ತದನಂತರ ಜಿಲ್ಲಾ ಆಸ್ಪತ್ರೆ ವಿಜಯನಗರ 11 ಮಂಜೂರಾದ ಹುದ್ದೆ, 11 ಹುದ್ದೆಗಳು ಖಾಲಿ ಇದ್ದಾವೆ. ಸಾರ್ವಜನಿಕ ಆಸ್ಪತ್ರೆ HB ಹಳ್ಳಿ ವಿಜಯನಗರ 1 ಹುದ್ದೆ ಮಂಜೂರಾಗಿದ್ದು 1 ಹುದ್ದೆ ಖಾಲಿ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ, ಸಂಡೂರು ಇಲ್ಲಿ ಒಂದೊಂದು ಹುದ್ದೆ ಮಂಜೂರಾಗಿದ್ದು ಒಂದೊಂದು ಖಾಲಿ ಇದ್ದಾವೆ. ವಿಜಯನಗರದ ಕೂಡ್ಲಿಗಿ, ಹೊಸಪೇಟೆ, ಹಡಗಲಿ ಮಂಜೂರಾಗಿದ್ದು ಒಂದೊಂದು ಖಾಲಿ ಇದ್ದಾವೆ. ಆದರೆ ಹೊಸಪೇಟೆಯಲ್ಲಿ 0, ಅಲ್ಲಿ ಆಲ್ರೆಡಿ ಫಿಲಪ್ ಆಗಿದೆ ಸ್ನೇಹಿತರೆ. ಆಮೇಲೆ ಬೀದರ್ ಜಿಲ್ಲೆ ಔರಾದ್, ಹುಮ್ನಾಬಾದ್, ಬಸವ ಕಲ್ಯಾಣ, ಭಾಲ್ಕಿ ಮಂಜೂರಾದಂಥ ಹುದ್ದೆಗಳು ಒಂದೊಂದು, ಖಾಲಿ ಇರುವಂಥ ಹುದ್ದೆಗಳು ಒಂದೊಂದು. ಅದೇ ರೀತಿ 100 ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೀದರ್ ಮಂಜೂರಾಗಿದ್ದಂಥ ಹುದ್ದೆ 1, ಆಮೇಲೆ ಕಾರ್ಯನಿರತರು 0, ಖಾಲಿ ಇರುವಂಥದ್ದು 1. ಆಮೇಲೆ ಯಾದಗಿರಿ ಜಿಲ್ಲೆ ಸುರಪುರ, ಶಾಪುರ್ ಒಂದೊಂದು ಹುದ್ದೆಗಳು ಮಂಜೂರಾಗಿದ್ದು ಅವೆರಡು ಖಾಲಿ ಇದ್ದಾವೆ. ಆಮೇಲೆ ಗಂಗಾವತಿ, ಕೊಪ್ಪಳ ಜಿಲ್ಲೆ ಗಂಗಾವತಿ, ಕುಷ್ಟಗಿ ಒಂದೊಂದು ಜಿಲ್ಲೆ ಮಂಜೂರಾಗಿದ್ದು ಒಂದೊಂದು ಖಾಲಿ ಇದೆ. ಆಮೇಲೆ ರಾಯಚೂರು ಜಿಲ್ಲೆಯ ಸಿಂಧನೂರು, ಮಾನ್ವಿ, ಲಿಂಗಸೂರು, ದೇವದುರ್ಗ ಇಲ್ಲೆಲ್ಲ ಒಂದೊಂದು ಹುದ್ದೆಗಳು ಮಂಜೂರಾಗಿದ್ದು ಅವೆಲ್ಲ ಖಾಲಿ ಇದ್ದಾವೆ ಸ್ನೇಹಿತರೆ. ಟೋಟಲ್ 283 ಹುದ್ದೆಗಳಿದ್ದಾವೆ, ಅಂದರೆ 283 ಹುದ್ದೆಗಳು ಮಂಜೂರಾಗಿದ್ದಾವೆ. ವರ್ಕಿಂಗ್ ಇದ್ದವರು ಬರೀ 12 ಜನ ಮಾತ್ರ. ಆಮೇಲೆ ಖಾಲಿ ಇದ್ದದ್ದು 271. ಸೊ ಸುಮಾರು ಜನ ಆಕಾಂಕ್ಷಿಗಳಿದ್ದಾವೆ. ಅದೇ ರೀತಿಯ ಫಿಲಪ್ ಆಗುವಂಥ ಒಂದು ಚಾನ್ಸ್ ಇರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಈ ಒಂದು ಲಿಸ್ಟನ್ನು ಎಲ್ಲರಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿ ಸ್ನೇಹಿತರೆ. ಸೊ that ಅವರು ಕೂಡ ಒಂದು ಅವ್ರಿಗೆ ಕೂಡ ಒಂದು ಹೆಲ್ಪ್ ಆಗುತ್ತೆ. ಆಮೇಲೆ ವೈದ್ಯಕೀಯ ಕಾಲೇಜು, ಜಿಲ್ಲಾ ಆಸ್ಪತ್ರೆಗಳಲ್ಲಿನ ಶುಶ್ರೂಷಾ ಅಧೀಕ್ಷಕರ ದರ್ಜೆ 2 ಹುದ್ದೆಗಳ ಮಾಹಿತಿ ದಿನಾಂಕ 27/8/2024. ಜಿಲ್ಲಾ ಆಸ್ಪತ್ರೆ ಇಲ್ಲಿ ಕೂಡ ಹುದ್ದೆಗಳಿದ್ದಾವೆ. ಬೆಂಗಳೂರಲ್ಲಿ ಮಂಜೂರಾದದ್ದು 6, 6 ಎಲ್ಲ ಖಾಲಿ ಇದ್ದಾವೆ. ಆಮೇಲೆ ಬೌರಿಂಗ್ ಮತ್ತು ಲೇಡಿ ಕರ್ಜನ್ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆ ಮಂಗಳೂರು, ಸರ್ಕಾರಿ ಲೇಡಿ ಗೋಷನ್ ಆಸ್ಪತ್ರೆ ಮಂಗಳೂರು ಒಂದೊಂದು ಮಂಜೂರಾಗಿದ್ದು ಒಂದೊಂದು ಖಾಲಿ ಇದ್ದಾವೆ. ಮೆಗ್ಸಾನ್ ಬೋಧನಾ ಆಸ್ಪತ್ರೆ ಶಿವಮೊಗ್ಗ 5 ಮಂಜೂರಾಗಿದ್ದು 5 ಖಾಲಿ ಇದ್ದಾವೆ. ಕೊಡಗಲ್ಲಿ 4 ಹುದ್ದೆಗಳು ಮಂಜೂರಾಗಿದ್ದು 4 ಹುದ್ದೆಗಳು ಖಾಲಿ ಇದ್ದಾವೆ. ಆಮೇಲೆ ಹುಬ್ಬಳ್ಳಿಯಲ್ಲಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ 1 ಮಂಜೂರಾಗಿದೆ, 1 ಖಾಲಿ. ಧಾರವಾಡ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆ 4 ಹುದ್ದೆಗಳು ಮಂಜೂರಾಗಿದ್ದಾವೆ, 4 ಖಾಲಿ ಇದ್ದಾವೆ. ಹಾಸನ್ ಹಿಮ್ಸ್ ಆಸ್ಪತ್ರೆ 6 ಮಂಜೂರಾಗಿದ್ದಂಥ ಹುದ್ದೆ 6 ಖಾಲಿ ಇದ್ದಾವೆ. ಚಾಮರಾಜನಗರ ಜಿಲ್ಲಾ ಆಸ್ಪತ್ರೆ ಚಾಮರಾಜನಗರ 1 ಮಂಜೂರಾಗಿದ್ದು ಅದು ಕೂಡ ಖಾಲಿ ಇದೆ. ಬೆಳಗಾವಿ ಜಿಲ್ಲಾ ಜಿಲ್ಲೆಯ ಬಿಮ್ಸ್ ಆಸ್ಪತ್ರೆ 11 ಹುದ್ದೆಗಳು ಮಂಜೂರಾಗಿದ್ದಾವೆ, 11 ಖಾಲಿ ಇದ್ದಾವೆ. ಆಮೇಲೆ ಕಲಬುರಗಿ ಜಿಲ್ಲಾ ಆಸ್ಪತ್ರೆ ಕಲಬುರಗಿಯಲ್ಲಿ ಜಿಮ್ಸಲ್ಲಿ 16 ಹುದ್ದೆಗಳು ಮಂಜೂರಾಗಿದ್ದು 16 ಖಾಲಿ ಇದ್ದಾವೆ. ಬೀದರ್ ಬ್ರಿಮ್ಸ್ ಬೋಧಕ ಆಸ್ಪತ್ರೆ ಬೀದರ್, ಇಲ್ಲಿ ಒಂದು ಹುದ್ದೆ ಮಂಜೂರಾಗಿದ್ದು ಅದು ಕೂಡ ಖಾಲಿ ಇದೆ ಸ್ನೇಹಿತರೆ. ರಾಯಚೂರು ರಿಮ್ಸ್ ಬೋಧಕ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ರಾಯಚೂರು ಒಂದು ಹುದ್ದೆ ಮಂಜೂರಾಗಿದ್ದು ಅದು ಕೂಡ ಖಾಲಿ ಇದೆ. ಉತ್ತರ ಕನ್ನಡ ಕಾರವಾರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ 5 ಮಂಜೂರಾಗಿದ್ದು 5 ಖಾಲಿ ಇದ್ದಾವೆ. ಅಂತಂದರೆ 64 ಟೋಟಲ್ ಮಂಜೂರಾಗಿದ್ದಂಥ ಹುದ್ದೆ ಅವೆಲ್ಲ ಖಾಲಿ ಇದ್ದಾವೆ ಸ್ನೇಹಿತರೆ. ಅಷ್ಟು ಎಲ್ಲ ಖಾಲಿ ಇದ್ದಾವೆ. So all the best for your future. Tomorrow counselling ಮೂಲಕ ಈ ಒಂದು ಫಿಲಪ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. All the best for your counselling of this ಶುಶ್ರೂಷಾ ಅಧೀಕ್ಷಕರು ದರ್ಜೆ 2ರ ಮಂಜೂರಾತಿ, ಕಾರ್ಯನಿರತ, ಖಾಲಿ ಹುದ್ದೆಗಳ ವಿವರ. Okay, thank you for watching Nursing Views Kannada YouTube channel.